Hi friends, welcome back to my YouTube channel. ನಾನು ನಿಮ್ಮ Meghnamithun. ಇವತ್ತು ನಾನು ಬೆಳಗಿಂದನೇ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಇವಾಗ 8 ಗಂಟೆ ಆಗಿದೆ. ಹಾಗೆ ಇವತ್ತೇನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತು ನನ್ನ ಥರ್ಡ್ ಇಯರ್ ವೆಡ್ಡಿಂಗ್ Anniversary. ಸ್ಪೆಷಲಾಗಿ ಏನು ಸೆಲೆಬ್ರೇಟ್ ಮಾಡೋದಿಲ್ಲ, ಯಾಕಂದ್ರೆ ಮಿಥುನ್ ದುಬೈಲಿದ್ದಾರೆ, ನಾನು ಇಲ್ಲಿದ್ದೀನಿ. ಇಬ್ಬರು ಜೊತೆಗಿದ್ದಿದ್ರೆ ಸ್ಪೆಷಲಾಗಿ Anniversary ಸೆಲೆಬ್ರೇಟ್ ಮಾಡ್ಬೋದಾಗಿತ್ತು. ಬಟ್ ದೂರ ದೂರ ಇರೋದ್ರಿಂದ ಏನೂ ಇಲ್ಲ ಸ್ಪೆಷಲ್ಲು. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ನಾನ ಎಲ್ಲ ಮುಗಿಸಿದ್ದೀನಿ. ಇವಾಗ ಮಾರ್ನಿಂಗ್ ಏನು ದೇವಸ್ಥಾನಕ್ಕೆ ಹೋಗಲ್ಲ. ಇವತ್ತು ನಮ್ಮೂರಲ್ಲಿ ಸಂಜೆ ಪೂಜೆ ಇದೆ ದೇವಸ್ಥಾನದಲ್ಲಿ. ಸಂಜೆ ದೇವಸ್ಥಾನಕ್ಕೆ ಹೋಗ್ತೀನಿ. ಹೋಮ ಎಲ್ಲ ಇದೆ. ಹೋಮಕ್ಕೆ ಹೋದಂಗೂ ಆಯಿತು, ನಮ್ಮ ವೆಡ್ಡಿಂಗ್ Anniversary ದಿನ ದೇವಸ್ಥಾನಕ್ಕೆ ಹೋದಂಗೂ ಆಯಿತು. ಹಾಗಾಗಿ ಸಂಜೆ ಹೋಗೋಣ ಅಂತ ಹೇಳ್ಬಿಟ್ಟು. ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮನೇಲೇ ಇದ್ದೆ ಅಲ್ವಾ, ಹಾಗಾಗಿ ಬೇಗನೆ ನನ್ನ ಮಗಳಿಗೂ ಸ್ನಾನ ಮಾಡಿಸ್ಬಿಟ್ಟೆ. ನನ್ನ ಮಗಳಿಗೂ ಸ್ನಾನ ಮಾಡಿಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಫುಲ್ಲು ಫ್ರೆಶ್ ಆಗಿಬಿಟ್ಟಿದ್ದಾರೆ ನನ್ನ ಮಗಳು. ಈ ಡ್ರೆಸ್ಸು ಪಾಪುಗೆ 15 ಡೇಸ್ ಇದ್ದಾಗ ತೊಗೊಂಡಿದ್ದು, ಇವಾಗಲೂ ಆಗುತ್ತೆ ಅಲ್ವಾ ಮಗನೇ? ಹಾಯ್ ಹಾಯ್ ಮಾಡಿ, ಹಾಯ್ ಹಾಯ್ ಮುದ್ದು ಬಾಬಾ ಬ್ಲ್ಯಾಕ್ ಶಿಪ್ ಹೇಳಿ, ಹೇಳು ಕಂದ, ಹೇಳಲ್ಲ ಡ್ಯಾನ್ಸು. I love you. ಬಾಯ್ ಮಾಡಿ ಎಲ್ಲರಿಗೂ. ಬಾಯ್ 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 ಬಾಯ್.
ಪಾಪು ಬರ್ತಡೆಗೆ ನಮ್ಮತ್ತೆ ಸೈಕಲ್ನ ಹಾಗೆ ಈ ಚೇರ್ನ ಕೊಡಿಸಿದ್ರು. ಇದನ್ನು ಬರ್ತಡೇ ದಿನ ಬಂದಿರಲಿಲ್ಲ. ನಾವು ಬರ್ತಡೆಗೆ ಇನ್ನೊಂದು 4-5 ಡೇಸ್ ಇರುವಾಗ ನಾವು ಮೈಸೂರಿಗೆ ಹೋಗಿದ್ವಿ. ಅವಾಗ ನಮ್ಮ ಅತ್ತೆಯವರು ಬಂದಿದ್ದರು. ಅಲ್ಲಿ ಪಾಪುಗೆ ಕೊಟ್ಟಿದ್ರು. ಯಾಕಂದರೆ ಬರ್ತಡೇ ಏನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇರಲಿಲ್ಲ. ಹಾಗೆ ಅಷ್ಟು ದೂರದಿಂದ ಕೇರಳದಿಂದ ಇಲ್ಲಿ ತನಕ ಬರಬೇಕಲ್ವಾ, ನಮ್ಮ ಮಾವನಿಗೂ ಸ್ವಲ್ಪ ಕಾಲು ನೋವಿರೋದ್ರಿಂದ ಅಷ್ಟು ದೂರ ಬರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಮೊದಲೇ ತೊಗೊಂಡು ಕೊಟ್ಟಿದ್ರು. ಚೇರಲ್ಲಿ ನನ್ನ ಮಗಳು ಕೂತ್ಕೊಂಡು ಆಟ ಆಡ್ತಾಳೆ ಅಂತೇಳಿ ನಮ್ಮ ಅತ್ತೆ ಅಂದ್ಕೊಂಡಿದ್ರು. ಸೈಕಲಲ್ಲಿ ಇನ್ನೂ ಆಟ ಆಡೋಕ್ಕೆ ತುಂಬ ಟೈಮ್ ಇದೆ, ಇನ್ನೊಂದು 4 ಇಯರ್ಸ್ ಆದಮೇಲೆ ಆಟ ಆಡ್ಬೋದು, ಅದನ್ನು ಹಾಗೆ ತೆಗೆದಿಡು, ಚೇರ್ ಕೊಡು ಆಟ ಆಡ್ತಾ ಇರಲಿ ಅಂತ. ಬಟ್ ನನ್ನ ಮಗಳು ಚೇರಲ್ಲಿ ತುಂಬ ಭಯ ಪಡ್ತಾಳೆ. ಅದು ಒಂಥರ ತೂಗೋ ಚೇರ್ ಅಲ್ವಾ, ಎಲ್ಲಿ ಬೀಳಿಸ್ಬಿಡ್ತಾರೋ ಅನ್ನೋ ಭಯ. ಆದರೆ ಸೈಕಲಲ್ಲಾದರೆ ಆರಾಮಾಗಿ ಕೂತ್ಕೊಂಡು ಯಾರಾದರೂ ಆಟ ಆಡಿಸ್ಬೇಕು, ಖುಷಿಯಿಂದ ಆಟ ಆಡ್ತಾಳೆ. ಅವಳಿಗೂ ತುಂಬ ಇಷ್ಟ ಆಗುತ್ತೆ ಆ ಸೈಕಲಲ್ಲಿ ಕೂತ್ಕೊಂಡು ಆಟ ಆಡೋಕ್ಕೆ. ಇವಾಗ ಟಿವಿಯಲ್ಲಿ ಹಾಡು ಬರ್ತಾ ಇತ್ತು, ಆ ಹಾಡನ್ನು ಕೇಳಿಸ್ಕೊಂಡು ನನ್ನ ಮಗಳು ಡ್ಯಾನ್ಸೋ ಡ್ಯಾನ್ಸ್. ಇವಾಗ ಏನು ಹಾಡು ಬಂದರೂ ಸಾಕು ಡ್ಯಾನ್ಸು, ಕೂತಲ್ಲಿ ಕೂರಲ್ಲ, ನಿಂತಲ್ಲಿ ನಿಲ್ಲಲ್ಲ. ಇವಾಗ ಬೇರೆ ನಡೆಯೋದನ್ನೆಲ್ಲ ಕಲಿತಾ ಇರೋದಲ್ವಾ, ಸ್ವಲ್ಪ ದೂರ ಹೋಗುತ್ತೆ ಡಮಾರ್ ಅಂತ ಬೀಳ್ತಾಳೆ. ಅದೇ ಥರ ಕೂರೋದು, ನಿಲ್ಲೋದು, ಬೀಳೋದು ಇದೇ ಥರ ಮಾಡ್ತಾ ಇದ್ಲು.
ಆ್ಯಕ್ಚುಲಿ ಈ ವಿಡಿಯೋ ಮಾಡಿ ತುಂಬ ದಿನ ಆಗಿತ್ತು. ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿದ್ದು ಡಿಸೆಂಬರ್ 24ಗೆ, ಬಟ್ ನಾನು ವೀಡಿಯೋ ಹಾಕ್ತಿರೋದು ಇವಾಗ. ನನಗೆ ಎಡಿಟಿಂಗ್ ಮಾಡೋಕ್ಕೆಲ್ಲ ಟೈಮೇ ಸಿಕ್ಕಿರಲಿಲ್ಲ, ಹಾಗಾಗಿ ನಾನು ವೀಡಿಯೋಸ್ ಹಾಕಿರಲಿಲ್ಲ. ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕಬೇಕು ಅಂತ ಎಷ್ಟು ಟ್ರೈ ಮಾಡ್ತೀನಿ, ಬಟ್ ಆಗೋದೇ ಇಲ್ಲ, ಟೈಮೇ ಸಿಗಲ್ಲ ವೀಡಿಯೋಸ್ ಮಾಡೋಕ್ಕೆ. ಇನ್ಮೇಲೆ ಸ್ವಲ್ಪ ಫ್ರೀ ಇರ್ತೀನಿ, ಯಾಕಂದರೆ ನಮ್ಮ ಶಾಪಿಗೂ ಇವಾಗ ಒಬ್ಬರು ಬರ್ತಾ ಇದ್ದಾರೆ ಕೆಲಸಕ್ಕೆ. ಹಾಗಾಗಿ ನಾನೊಂದು ಸ್ವಲ್ಪ ಫ್ರೀ ಆಗಿದ್ದೀನಿ. ಮನೆಯಿಂದ ಒಂದು 11:30 11 ಓ ಕ್ಲಾಕಿಗೆಲ್ಲ ಶಾಪಿಗೆ ಬರ್ತೀನಿ. ಆಫ್ಟರ್ನೂನ್ ಅಷ್ಟೇ, ಊಟಕ್ಕೆ ಹೋದರೆ 1 ಅವರ್ 2 ಅವರ್ ಎಲ್ಲ ಬಿಟ್ಟು ಮತ್ತೆ ಶಾಪಿಗೆ ಬರ್ತೀನಿ. ಇವಾಗ ಒಂದು ಸ್ವಲ್ಪ ಫ್ರೀ ಅನಿಸುತ್ತೆ, ಆವಾಗೆಲ್ಲ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ನಾವೇನು ಸೆಲೆಬ್ರೇಟ್ ಮಾಡಲೇ ಇಲ್ಲ ಸ್ಪೆಷಲಾಗಿ. ಯಾಕೆ ಅಂತ ಹೇಳಿದರೆ 19ಗೆ ಪಾಪು ಬರ್ತಡೇ ಆಗಿತ್ತು, ಅವಾಗೆಲ್ಲ ಕೇಕೆಲ್ಲ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ಅದಾದಮೇಲೆ ಇನ್ನೇನು 3-4 ಡೇಸಲ್ಲೇ ಮತ್ತೆ ವೆಡ್ಡಿಂಗ್ ಆ್ಯನಿವರ್ಸರಿ ಬಂತು. ನಾನು ಮಿಥುನಿಗೆ ಮೊದಲೇ ಹೇಳಿದ್ದೆ, ಕೇಕನ್ನಂತೂ ಆರ್ಡ್ರ್ ಮಾಡಲೇಬೇಡಿ ಅಂತ. ಪ್ರತಿ ವರ್ಷವೂ ಸರ್ಪ್ರೈಸಾಗಿ ಕೇಕ್ನ ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸ್ತಾ ಇದ್ರು. ನಾನು ಈ ಸತಿ ಮೊದಲೇ ಹೇಳಿದೆ, ನನಗೆ ಆ ಥರ ಸರ್ಪ್ರೈಸ್ ಕೊಡಬೇಡಿ, ಯಾಕಂದರೆ ಕೇಕನ್ನ ತಿನ್ನಲ್ಲ. ಯಾಕಂದರೆ ಪಾಪು ಬರ್ತಡೇ ಕೇಕ್ ಹಾಗೆ ಫ್ರಿಜ್ಜಲ್ಲಿತ್ತು, ಯಾರೂ ತಿಂದಿರಲಿಲ್ಲ. ಅಷ್ಟು ಸ್ವೀಟ್ಸ್ ಎಲ್ಲ ನಮ್ಮಲ್ಲಿ ಇಷ್ಟಪಡಲ್ಲ. ಇವಾಗ ತೊಗೊಬಂದರೂ ಅದು ಸುಮ್ಮನೆ ವೇಸ್ಟ್ ಆಗುತ್ತಲ್ವ, ಪರವಾಗಿಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೆ. ಆಮೇಲೆ ಡ್ರೆಸ್ಸು ತಗೋ ಅಂತೇಳಿ ಅಮೌಂಟ್ ಹಾಕಿದ್ರು ಮಿಥುನು, ಡ್ರೆಸ್ನ ತೊಗೊಂಡಿದ್ದೆ ಆ್ಯನಿವರ್ಸರಿಗೆ. ಅಷ್ಟೇ ಸೆಲೆಬ್ರೇಟ್ ಮಾಡಿದ್ದು. ಮತ್ತು ಏನು ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಇಯರಲ್ಲಿ ಜೊತೆಗೆ ಇರ್ತೀವಲ್ವಾ, 100% ನೆಕ್ಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿಯಲ್ಲಿ ಜೊತೆಗಿರ್ತೀವಿ, ಆವಾಗ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು. ನನಗೂ ಏನು ಮೂಡಿರಲಿಲ್ಲ, ಅಯ್ಯೋ ಮಿಥುನ್ ಅಲ್ಲಿದ್ದಾರೆ, ನಾನು ಇಲ್ಲಿದ್ದೀನಿ, ಇನ್ನೇನು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋದು ಅನ್ನೋ ಮೂಡಲ್ಲೇ ಇದ್ವಿ. ಹಾಗಾಗಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಏನು ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡಲೇ ಇಲ್ಲ. ಬ್ರೇಕ್ಫಾಸ್ಟಿಗೆ ಓಡ್ ರೊಟ್ಟಿ ಅಂತ ಮಾಡಿದ್ವಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ನೈಟ್ ಅಕ್ಕಿನ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಅಕ್ಕಿಗೆ ಸ್ವಲ್ಪ ಅನ್ನ ಇರುತ್ತಲ್ವಾ, ಅನ್ನನೂ ಹಾಕ್ಬಿಟ್ಟು ರುಬ್ಕೋಬೇಕು. ತೀರಾ ತೆಳ್ಳಗೆ ರುಬ್ಕೋಬಾರ್ದು, ಗಟ್ಟಿಯಾಗಿ ರುಬ್ಕೋಬೇಕು. ಈ ರೊಟ್ಟಿ ಹಂಚಿದೆಯಲ್ವಾ, ದೋಸೆ ಹಂಚಲ್ಲ, ರೊಟ್ಟಿ ಹಂಚು ಬರುತ್ತಲ್ವಾ, ಅದಕ್ಕೆ ಆಯಿಲ್ ಏನು ಅಪ್ಲೈ ಮಾಡ್ದಲೇ ಚೆನ್ನಾಗಿ ಹಂಚ್ ಕಾದ್ಮೇಲೆ ನೀವು ತೆಳ್ಳಗಾದರೂ ಮಾಡ್ಕೋಬೋದು, ದಪ್ಪವಾಗಾದರೂ ಮಾಡ್ಕೋಬೋದು. ತೆಳ್ಳಗೆ ಮಾಡ್ಕೊಂಡ್ರೆ ಹೆಂಗಿರುತ್ತೆ ಅಂದರೆ ಈ ಕೋಳಿ ರೊಟ್ಟಿ ಅಂತ ಹೇಳ್ತಾರಲ್ವ, ಆ ಥರ ಇರುತ್ತೆ. ಸ್ವಲ್ಪ ದಪ್ಪವಾಗಿ ಉಯ್ದ್ರೆ ಚೆನ್ನಾಗಿರುತ್ತೆ. ಇದು ಮೀನು ಸಾರು, ಚಿಕನ್ ಸಾರಿಗೆಲ್ಲ ಸಖತ್ತಾಗಿರುತ್ತೆ. ಅರ್ಜೆಂಟಿಗೆ ಮಾಡ್ಕೋಬೋದು. ರಾತ್ರಿ ಒಂದು ಪಾವು ಅಕ್ಕಿ ನೆನೆ ಹಾಕೊಂಡ್ರೆ ಬೆಳಗ್ಗೆ ರುಬ್ಬಿಟ್ಟು ದಿಢೀರಾಗಿ ಮಾಡ್ಕೋಬೋದು, ಚೆನ್ನಾಗಾಗುತ್ತೆ ಓಡ್ ರೊಟ್ಟಿ ಅಂತ ಹೇಳ್ಬಿಟ್ಟು. ಇದರಲ್ಲಿ ಕೇರಳದಲ್ಲಿ ಓಟುಪಾಳ ಅಂತ ಹೇಳ್ತಾರೆ. ನಮ್ಮ ಮಿಥುನಿಗೆ ತುಂಬಾ ಫೇವ್ರೇಟ್ ಇದು. ಇದನ್ನು ತುಪ್ಪದಲ್ಲಿ ಇಲ್ಲ ಜೇನುತುಪ್ಪದಲ್ಲಿ ತಿನ್ನೋಕೆ ತುಂಬಾ ಇಷ್ಟಪಡ್ತಾರೆ. ಇದನ್ನು ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡಿದ್ವಿ. ಹಾಗೆ ಪಾಪುಗೆ ರಾಗಿ ಸರಿನ ಮಾಡಿದ್ದೆ. ಯಾವಾಗಲೂ ಸ್ವಲ್ಪ ಉಪ್ಪನ್ನ ಹಾಕಿ ಮಾಡ್ತಾ ಇದ್ದೆ. ಈ ಸತಿ ನನ್ನ ಮಗಳಿಗೆ ಬೆಲ್ಲ ಇದೆಯಲ್ವಾ, ಬಿಳಿ ಬೆಲ್ಲನ ಹಾಕಿ ರಾಗಿ ಸರಿ ಮಾಡಿದ್ದೆ, ಇಷ್ಟಪಟ್ಟು ತಿಂತಾಳೆ ಅಂತ. ಫಸ್ಟು ಬೇ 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 ಅಂತಿದ್ಲು, ಬೇಡ ಅನ್ನೋಕೆ. ಆಮೇಲೆ ಒಂಚೂರು ತೆಗ್ದು ಬಾಯಲ್ಲಿ ಇಟ್ಮೇಲೆ ಇಷ್ಟಪಟ್ಟು ತಿಂದ್ಲು. ಪಾಪು ಎಲ್ಲ ತಿಂದಾದ್ಮೇಲೆ ಎಲ್ಲರೂ ಮನೇಲೇ ಇದ್ವಿ ಅವತ್ತು.
ತಿನ್ನಿಸುವಾಗ ಪಾಪು ಡ್ರೆಸ್ಸಲ್ಲೆಲ್ಲ ಆಯಿತು ಅಂತೇಳಿ ಮತ್ತೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಸಿ ನಮ್ಮ ಆಂಟಿ ಮನೆಗೆ ಕರ್ಕೊಂಡು ಹೋದೆ. ಆಂಟಿ ಮನೆಯಲ್ಲೂ ಎಲ್ಲರೂ ಇದ್ದರು, ನಮ್ಮ ಅಣ್ಣನೂ ಎಲ್ಲರೂ ಫ್ರೀ ಆಗಿದ್ದರು ಅವತ್ತು. ಎಲ್ಲರೂ ಆಂಟಿ ಮನೆಗೆ ಹೋಗಿದ್ವಿ. ಅಣ್ಣ ಹಾಗೆ ನಿದ್ದೆ ಮಾಡಿದ್ದ. ಮಧ್ಯಾಹ್ನ ಆಗಿತ್ತು ನಾವು ಹೋಗೋಷ್ಟೊತ್ತಿಗೆ. ಅಣ್ಣ ನಿದ್ದೆ ಮಾಡಿದ್ದ. ನನ್ನ ಮಗಳು ಅಲ್ಲೇ ಆಟ ಆಡ್ತಾಯಿದ್ಲು. ಅಲ್ಲಿ ತುಂಬ ಬೆಕ್ಕಿದೆ, ಅಂದರೆ 4 ಬೆಕ್ಕಿದೆ ನಮ್ಮ ಆಂಟಿ ಮನೆಯಲ್ಲಿ. ಹಾಗಾಗಿ ಆ ಬೆಕ್ಕು ಜೊತೆ ಚೆನ್ನಾಗಿ ಆಟ ಆಡ್ತಾಳೆ, ಟೈಮ್ ಸ್ಪೆಂಡ್ ಮಾಡ್ತಾಳೆ, ಖುಷಿ ಆಗುತ್ತೆ ಅವಳಿಗೂ ಅಂತೇಳ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗಿದ್ವಿ. ಇವಾಗ ನಡೆದಾಡೋ ಥರ ಆದಮೇಲೆ ನನ್ನ ಮಗಳನ್ನ ಇಟ್ಕೊಳ್ಳೋದೇ ಕಷ್ಟ ಆಗಿದೆ. ಯಾಕಂದರೆ ಎಲ್ಲಿ ಬೀಳ್ತಾಳೋ ಬೀಳ್ತಾಳೋ ಅಂತೇಳ್ಬಿಟ್ಟು ಅವಳ ಹಿಂದೆನೇ ಒಬ್ಬರು ತಿರ್ಗಾಡಲೇಬೇಕಾಗಿದೆ. ಇಲ್ಲಾಂದರೆ ಅಲ್ಲಿಗೆ ಬೀಳೋದು, ಇಲ್ಲಿಗೆ ಬೀಳೋದು, ಅಲ್ಲಿ ಪೆಟ್ಟು ಮಾಡ್ಕೊಳ್ಳೋದು, ಇಲ್ಲಿ ಪೆಟ್ಟು ಮಾಡ್ಕೊಳ್ಳೋದು ಮಾಡ್ಕೋತಾನೆ ಇರ್ತಾರೆ ಅಂತೇಳ್ಬಿಟ್ಟು ಅವ್ರ ಹಿಂದೆನೇ ಸುತ್ತಾಡಬೇಕಾಗತ್ತೆ. ಆಮೇಲೆ ನನ್ನ ಮಗಳಿಗೆ ನಾನು ಅಲ್ಲೇ 2 ಜುಟ್ಟನ್ನು ಕಟ್ಟಿದ್ದೆ. ಅದೊಂದು 5 ಮಿನಿಟ್ಸ್ ಕೂಡ ನನ್ನ ಮಗಳು ಇಟ್ಕೊಂಡಿಲ್ಲ. ಕೈಗೆ ಸ್ವಲ್ಪ ಜುಟ್ಟು ಸಿಕ್ಕಿದ ತಕ್ಷಣ ಅದನ್ನು ಕಿತ್ಕೊಬಿಡ್ತಾಳೆ ಆ ರಬ್ಬರ್ ಬ್ಯಾಂಡೆಲ್ಲ. ಜುಟ್ಟು ಕಟ್ಟಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮಗಳಿಗೆ ಆ್ಯಕ್ಚುಲಿ ಜಾಸ್ತಿ ಕೂದಲಿಲ್ಲ ಇವಾಗ, ಹುಟ್ಟಾಗ್ಲಿಂದನೂ ಅಷ್ಟೇ 1 ವರ್ಷ ಆಗೋಕ್ಕಾಯ್ತು. ಇವಾಗ ನನ್ನ ಮಗಳಿಗೆ 2 ಜುಟ್ಟು ಕಟ್ಬೋದು, ಅಷ್ಟು ಹೇರ್ ಬಂದಿದೆ ಅಷ್ಟೇ. ಪಾಪುಗೆ ಈ ಮಂತಲ್ಲೇ ನಾವು ಹೇರ್ನ ಕೊಡಬೇಕು. ನೆಕ್ಸ್ಟ್ ವ್ಲಾಗಲ್ಲಿ ಆಲ್ರೆಡಿ ನಾನು ಪಾಪುಗೆ ಹೇರ್ ಕೊಟ್ಟಾಗಿದೆ. ಇವಾಗ ನನ್ನ ಮಗಳು ಬೋಳಾಗಿದ್ದಾಳೆ. ಅದ್ರ ವೀಡಿಯೋನ ನಾನು ನೆಕ್ಸ್ಟ್ ಯಾವಾಗಾದರೂ ವ್ಲಾಗಲ್ಲಿ ಹಾಕ್ತೀನಿ. ಯಾಕಂದರೆ ಈ ವಿಡಿಯೋನೇ ಅಪ್ಲೋಡ್ ಮಾಡೋಕ್ಕೆ ತುಂಬ ಲೇಟ್ ಆಯಿತು. ಆ ಬೋಳ ಮಾಡೋವಾಗ ನನ್ನ ಮಗಳು ರಿಯಾಕ್ಷನ್ ಹೇಗಿತ್ತು, ಹೆಂಗೆಲ್ಲ ಮಾಡಿಸಿದ್ವಿ ಅನ್ನೋದನ್ನೆಲ್ಲ ನಾನು ಇನ್ನೊಂದು ವ್ಲಾಗಲ್ಲಿ ಹಾಕ್ತೀನಿ. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲೇ ಪೂಜೆ ಇತ್ತು ಅಂತೇಳ್ಬಿಟ್ಟು. ಅಲ್ಲೆಲ್ಲ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಹೀಗೆ ಮನೇಲಿ ಪಾಪುನ ಆಟ ಆಡಿಸ್ತಾ ಇದ್ರು. ಇದು ಯಾವ್ದು ಹೇಳಿ, ಸಿಲಿಂಡ್ರ್ ಇರ್ತಾರಲ್ವ, ರಿಂಗು ಎಳ್ಕೊಂಡು ಹೋಗೋ ಚಕ್ರ ಇರುತ್ತಲ್ವ, ಅದ್ರ ಮೇಲೆ ಕೂರಿಸ್ಬಿಟ್ಟು ನಾವು ಅಪ್ಪ ಆಟ ಆಡಿಸ್ತಾ ಇದ್ರು. ನನ್ನ ಮಗಳಿಗೆ ಖುಷಿ ಆಗ್ತಾಯಿತ್ತು, ದೂಕು ದೂಕು ಅಂತ ಆ್ಯಕ್ಟಿಂಗ್ ಮಾಡ್ತಾ ಇದ್ಲು ನನ್ನ ಮಗಳು. ಅದರಲ್ಲೆಲ್ಲ ಆಟ ಆಡಿಸ್ತಾ ಇದ್ರು. ಈ ಥರದ್ರಲ್ಲೆಲ್ಲ ಆಟ ಆಡೋಕ್ಕೆ ನನ್ನ ಮಗಳಿಗೆ ತುಂಬಾ ಖುಷಿ. ಸೈಕಲಲ್ಲಿ ಕೂರಿಸಿದ್ರೆ ಅಂತೂ ಇಳಿಯೋದೇ ಇಲ್ಲ, ಆಟಾಡ್ಸು ಆಟಾಡ್ಸು ಅಂತ. ನಮಗೆ ಬೆನ್ನೆಲ್ಲ ನೋವು ಬರಬೇಕು, ಅಲ್ಲಿ ತನಕ ಆಟಾಡ್ಸು ಆಟಾಡ್ಸು ಅಂತ ಹೇಳ್ತಾನೆ ಇರ್ತಾಳೆ. ಕೆಳಗಿಳಿಸಿದ್ರೆ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ.
ಹಾಗೆ ಈ ಚಕ್ರದ ಮೇಲೆ ಕೂರಿಸ್ಬಿಟ್ಟು ಆಟ ಆಡಿಸ್ತಾ ಇದ್ರು. ನೈಟಿಗೆ ನಮಗೆ ಇನ್ನೂ ಊಟ ಆಗಿರಲಿಲ್ಲ. ಅಪ್ಪ ಫಿಶ್ ತೊಗೊಬಂದು ಕೊಟ್ಟಿದ್ರು, ಮಧುಮಾಲ್ ಮೀನು ಅಂತ ಹೇಳ್ತಾರೆ. ಆ ಮೀನನ್ನು ಫ್ರೈ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಮಸಾಲೆ ಹಚ್ಚಿಟ್ಟಿದ್ದೆ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮಸಾಲೆ ಹಚ್ಚಿಟ್ಟಿದ್ದೆ. ಊಟ ಮಾಡುವಾಗ ಫ್ರೈ ಮಾಡ್ಕೊಂಡ್ರೆ ಆಯಿತು ಅಂತೇಳ್ಬಿಟ್ಟು. ತವಾ ಫ್ರೈ ತಿಂದಲೇ ತುಂಬ ದಿನ ಆಗಿಬಿಟ್ಟಿತ್ತು, ಹಾಗಾಗಿ ತವಾ ಫ್ರೈಗೆ ಮಿಕ್ಸ್ ಮಾಡಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಫಿಶ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಬೇರೆ ಟೈಮ್ ಆಗಿದ್ದಿದ್ರೆ ಓ ವೆಡ್ಡಿಂಗ್ Anniversary ಇದೆಯಲ್ವಾ, ಹಾಗಾಗಿ ಬಿರಿಯಾನಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ವಿ ಸ್ಪೆಷಲಾಗಿ. ಬಿರಿಯಾನಿ ತಿಂದು ಬೇಜಾರಾಗೋಗ್ಬಿಟ್ಟಿತ್ತು. ಪಾಪು ಬರ್ತಡೆಗೂ ಬಿರಿಯಾನಿ ತಿಂದಿದ್ವಲ್ಲ, ಹಾಗಾಗಿ ಬಿರಿಯಾನಿ ಏನು ಬೇಡ, ಫಿಶ್ ತೊಗೊಬನ್ನಿ ಸಾಕು, ಫಿಶ್ ಫ್ರೈ ಮಾಡ್ಕೊಳ್ಳೋಣ ನೈಟಿಗೆ, ತರಕಾರಿ ಸಾಂಬಾರಿದೆ, ಫಿಶ್ ಫ್ರೈ ಮಾಡ್ಕೊಳ್ಳೋಣ ಸಾಕು ಅಂತ ಹೇಳ್ಬಿಟ್ಟಿದ್ದೆ. ಹಾಗಾಗಿ ಫಿಶ್ ತೊಗೊಬಂದು ಕೊಟ್ಟಿದ್ರು. ನೈಟಿಗೆ ಫಿಶ್ ಫ್ರೈ ಮಾಡೋಣ ಅಂತೇಳಿ ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. Anniversary ಆಗಿರೋ ಸ್ಪೆಷಲ್ ಡೇ ಆಗಿದ್ರು ಏನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ದಲೆ ಸಿಂಪಲಾಗಿ ಮುಗಿಸಿದ್ವಿ. ಯಾಕಂದರೆ ಸೆಲೆಬ್ರೇಟ್ ಮಾಡೋ ಮನಸ್ಸು ಇರಲಿಲ್ಲ, ಯಾಕಂದರೆ ಮಿಥುನು ನಾನು ಜೊತೆಗಿರಲಿಲ್ಲ ಅನ್ನೋ ಕಾರಣಕ್ಕೆ. ಹೋಪ್ ನೆಕ್ಸ್ಟ್ ಇಯರ್ ಖಂಡಿತವಾಗ್ಲೂ ಇಬ್ಬರು ಜೊತೆಗಿರ್ತೀವಿ, ಜೊತೆಗೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅನ್ಕೋತೀನಿ. ನಮ್ಮ ಮ್ಯಾರೇಜ್ ಸ್ಟೋರಿ ಎಲ್ಲ ಥರ ಏನು ಈಸಿ ಆಗಿರಲಿಲ್ಲ. ಯಾಕಂತ ಹೇಳಿದರೆ ನಮ್ಮದೇ ಬೇರೆ ಲ್ಯಾಂಗ್ವೇಜು, ಮಿಥುನ್ ಅವ್ರದ್ದೇ ಬೇರೆ ಲ್ಯಾಂಗ್ವೇಜು, ನನ್ನದೇ ಬೇರೆ ಸ್ಟೇಟು, ಅವ್ರದ್ದೇ ಬೇರೆ ಸ್ಟೇಟು, ಅವ್ರದ್ದೇ ಫುಡ್ ಚೇಂಜು, ನನ್ನದೇ ಫುಡ್ ಚೇಂಜು. ಭಾಷೆ ಬರ್ದಿಲ್ದಿದ್ದ ಊರಿಗೆ ಹೋಗ್ಬಿಟ್ಟು ಭಾಷೆ ಕಲ್ತ್ಕೊಂಡು ಅವ್ರ ಮನೆಗೆಲ್ಲ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಇತ್ತು. ಎಲ್ಲ ಕಷ್ಟಗಳನ್ನು ಮೀರಿ ಇವಾಗ ನಮ್ಮದು ಹ್ಯಾಪಿಯಾಗಿ 3 ಇಯರ್ಸ್ ವೆಡ್ಡಿಂಗ್ Anniversary. 3 ವರ್ಷ ಹೇಗೆ ಕಳೆದೋಯ್ತು ಅಂತಲೇ ಗೊತ್ತಿಲ್ಲ. ನಾವಿಬ್ಬರು ಜೊತೆಗೆ ತುಂಬ ವರ್ಷ, ತುಂಬ ಈ 3 ವರ್ಷದಲ್ಲಿ ತುಂಬ ದಿನ ಜೊತೆಗಿಲ್ದಿದ್ರು ತುಂಬ ಚೆನ್ನಾಗಿ ಇಬ್ಬರು ಅರ್ಥ ಮಾಡ್ಕೊಂಡಿದ್ದೀವಿ.
ಒಬ್ಬರ ಮೇಲೆ ಒಬ್ಬರಿಗೆ ತುಂಬ ರೆಸ್ಪೆಕ್ಟ್ ಇದೆ, ತುಂಬ ನಂಬಿಕೆ ಇದೆ. ಹಾಗಾಗಿ ನಮ್ಮ ಈ 3 ವರ್ಷದ ಜರ್ನಿನೂ ಚೆನ್ನಾಗೇ ಇತ್ತು. ಇನ್ನು ಮುಂದೆ ಬರೋ ದಿನಗಳಲ್ಲಿ ನಂದೊಂದೇ ಆಸೆ ಏನಪ್ಪ ಅಂತ ಹೇಳಿದ್ರೆ, ಇಬ್ಬರು ಜೊತೆಗೆ ಇರೋ ಥರ ಮಾಡಪ್ಪ ಬೇಗ ದೇವ್ರೇ ಅನ್ನೋದೊಂದೇ ನನ್ನ ಸದ್ಯದ ಕೋರಿಕೆ ಇರೋ ದೇವ್ರ ಹತ್ರ. ಓಕೆ, I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.